ಅಜವ್ ಅಜ, ಎದಳ ಮ್ಯಾಕೆ. ಬೆಂಗಳೂರು ಬಸ್ ಸ್ಟ್ಯಾಂಡ್ ಬಂದೈತಿ, ಇನ್ನ ಬಿತ್ಕೊಂಡಿದೀಯ. ಹಾಂ, ಬಸ್ನಾಗ ಎಲ್ಲ ಇಳ್ದವ್, ನೀನು ಒಬ್ಬನೇ ಇರೋದು. ಎದ್ದು ಬಾ, ಇಲ್ಲ ಅಂದ್ರೆ ಅದೇ ನೋಡು, ಬಸ್ಸು ಇನ್ನೂ ಅಷ್ಟು ಜನ ತುಂಬ್ಕೊಂಡು ಇನ್ನೊಂದು ಕಡೆಗೆ ಹೋಗ್ತೈತಿ, ಹೋಗಿ ಅಲ್ಲಿ ಇಳಿಬೇಕಾಗ್ತೈತಿ. ಎದಳು ಜೋ, ಎದಳು ಎದಳು.
ಆ ಕಡೆ ಅಲ್ಲಿ ಬೆಂಗಳೂರು ಬಂತೇನೆ. ಅಯ್ಯೋ, ನಿದ್ದು ಬಂದ್ಬಿಡ್ತವ, ಸಖತ್ತಾಗಿ ನಿದ್ದು ಬಂತ ಹಂಗೆಯ. ಸ್ಯಾನೆ ದೂರ ನೋಡು, ಹೆಂಗ ನಿದ್ದೊರಿತು ಕಣೆ. ಸರಿ ಸರಿ, ನಡ್ನಡಿ ಇಳಿಯಾನ.
ಅಪ್ಪ ಯಪ್ಪ ಯಪ್ಪ, ಯಾ ಪಾಟಿ ರಸ್ ಅಜ ಹತ್ ನೋಡು. ಅಯ್ಯೋ ಯಪ್ಪನೆ, ಕಾಲಿಕ್ಕಕ್ಕೂ ಜಾಗಿಲ್ಲ. ಹೆಂಗ ನಾವು ಅದೃಷ್ಟ ಮಾಡಿದ್ವಿ. ಬುಕ್ಕಾಪಟ್ಟಣದಿಂದ ನಾ ಸುತ್ತರ್ಕೊಂಡ್ ಸುತ್ತರ್ಕೊಂಡು ಈ ಗೌರ್ಮೆಂಟ್ ಬರೋ ಹೊತ್ತಿಗೆ ಯೂಟ್ ಹೊತ್ತಾತು. ಹೆಂಗನ ಸೀಟ್ ಸಿಕ್ಕಿವು ನಮ್ಮ ಅದೃಷ್ಟಕ್ಕೆ ಒತ್ತುತ್ತಿದ್ದಂಗೆ. ವಯಸ್ಸಾಯ್ತೆ ಅಂತ ಪಾಪ ಸೀಟ್ ಬಿಟ್ರು. ಹೆಂಗೋ ಅದೃಷ್ಟಕ್ಕೆ ಅಚ್ಚುಕಟ್ಟಾಗಿ ಬಂದು ಇಳಿದ್ವಿ. ಅಲ್ಲ ಕಣಜ, ನೋಡಜ, ಅದಿನ್ ಎಲ್ಲಿಗೆ ಹೋಗ್ತಾರೆ, ಎಲ್ಲಿಗೆ ಬರ್ತಾರೆ ಜನ. ಬಸ್ ಅಂತೂ ತುಂಬ ತುಳ್ಕಾಡ್ತಿತ್ತು.
ಹ್ಮ್, ಇನ್ನೇನ್ ಮತ್ತೀಗ? ಈ ಸಿದ್ದರಾಮಯ್ಯ ಫ್ರೀ ಬಸ್ ಫ್ರೀ ಬಸ್ ಅಂತ ಮಾಡಿ ಯಾವ್ದಂತೂ ಹೆಂಗಸ್ರು ಕಳ್ಸೋದೆ ಗಂಡಸ್ರು. ಹೆಂಗ ಫ್ರೀ ಬಸ್ ಹೋಗೆ, ಫ್ರೀ ಬಸ್ ಹೋಗೆ ಅಂತಾನ. ನಿಮ್ದೇ ಅಲ್ವೇ ರಾಜ್ಯಭಾರ? ಅದಕ್ಕೆ ಎಲ್ ನೋಡಿದ್ರು ಗೌರ್ಮೆಂಟ್ ಬಸ್ಸು ರಸ್ಸೋ ರಸ್ಸು. ಯಾಕೆ ದುಡ್ಡು ಕೊಟ್ಟು ಹೋಗ್ಬೇಕು? ಹೆಂಗ ಫ್ರೀಯಾಗಿ ಕರ್ಕೊಂಡು ಹೋಗ್ತಾರೆ, ಕರ್ಕೊಂಬರ್ತಾರೆ ಅಂತ ನೀವೇನ್ ಹೆಂಗಸ್ರು ಕಮ್ಮಿನಿ? ಅಯ್ಯಯ್ಯಪ್ಪನಿ, ನೀನ್ ಇನ್ನೇನ್ ಕಮ್ಮಿನೇನಿ? ನಾನು ಹೇಳ್ದೆ ಕಡಬಕ್ ಪುರಾಣ ಕಣೆ, ಜನ ಇರಲ್ಲ ಅದ್ರಾಗೆ, ಎಲ್ಲ ಫ್ರೀ ಬಸ್ ಫ್ರೀ ಬಸ್ ಅಂತ ತುಂಬ್ಕೊಂಡಿರ್ತಾರೆ ಅಂದ್ರೆ, ಬೇಡ ಕಣಜೋ, ಹೆಂಗ ನಂದು ಫ್ರೀ, ನನಗೆ ದುಡ್ಡು ಕೊಡಂಗಿಲ್ಲ, ಬಾರಜ ಬಾರಜ ಅಂತೇಳಿ ನೀನು ಗೌರ್ಮೆಂಟ್ಗೆ ಅಲ್ವೇ ಕರ್ಕೊಂಬಂದಿದ್ದು? ನೀನ್ ಇನ್ನೇನ್ ಕಮ್ಮಿನೇನಿ?
ಮತ್ತೀಗ ಅಲ್ಲ ಕಣಜ, ನೀನಿರ್ಬರ ಸರಿ ಅದನ್ ಕಣಜ. ಹುಡುಗರಿಗೆ ಹೆಣ್ಣು ನೋಡಕ್ಕೆ ಅಂತ ಸುತ್ತಿ ಸುತ್ತಿ ಅರ್ಧ ಬಸ್ ಚಾರ್ಜು, ಅರ್ಧ ಪೆಟ್ರೋಲ್ ಮುಗಿಸಿದ್ಯಾ. ಅಂತದ್ರಾಗ ಈಗ ಬೆಂಗಳೂರಿಗೆ ಬರೋಕ್ಕೂ ದುಡ್ಡು ಕೊಟ್ಟು ಬರೋಕ್ಕಾಗ್ತೈತಿ. ಅದಕ್ಕೆ ನಂದು ಫ್ರೀಯಾಗಿ ಹೋಗ್ಬೋದು, ನಿಂದು ಒಂದು ದುಡ್ಡು ಕೊಡ್ಬೋದು ಬಾ ಅಂತ ಕರ್ಕೊಂಬಂದಪ್ಪ. ನೀನೇನು ಅದಕ್ಕೆ ಅದೇ ಈಟುದ್ದ ಬಾಸ್ನ ಬಿಗೀತ್ಯ. ಸರಿ ಸರಿ ನಡಿ, ಮಗಳ ಮನೆ ಎಲ್ಲೈತಿ ವಿಚಾರಿಸ್ಕೊಂಡು ಹೋಗೋಣ.
ಏ ಪಾಪ, ಇವಳು ಒಂದೀಟು ಬಾಸ್ನ ಬಿಗಿಯಲ್ಲ ನೋಡಿ, ಏನ್ ಸಾಕಿನ.
ಅಲ್ಲ ಕಣಜ, ಅತ್ ನೋಡಜ, ಆಟಿ ಈಟಿ ಹತ್ರಕ್ಕೆ ಬಿಲ್ಡಿಂಗ್ಗಳು ಕಾಣ್ತಾವಲ್ಲ ದೂರದಾಗೆ, ಅವನ್ನ ಹೆಂಗ್ ಕೊಟ್ಟಿರನ? ಅಯ್ಯೋ ಭಗವಂತ, ಆಟಿ ಹತ್ರಕ್ಕೆ ಮ್ಯಾಕ್ ಹೋಗಿ ಹೆಂಗ್ ಕೊಟ್ಟೇವ್ರೆ ಎಲ್ಲ? ಹೆಂಗೆ ಇದು ಯಾವ್ದು ಪ್ಲಾಸ್ಟಿಂಗ್ ಮಾಡೋದು, ಬಣ್ಣ ಹೊಡಿಯೋದು ಎಲ್ಲ ಹೆಂಗ್ ಮಾಡ್ಯಾವ್ರಜ? ಅಯ್ಯೋ ಭಗವಂತ, ಅವ್ನು ನೋಡಕ್ಕೆ ಭಯ ಆಗ್ತೈತಲ್ಲ ಅಲ್ಲಿ ನಿಂತ್ಕೊಂಡು. ಬದುಕು ಮಾಡೋರು ಹೆಂಗ್ ಮಾಡಿರನ?
ಅಯ್ಯೋ, ಹೆಂಗ ಮಾಡಿರ್ತಾರೆ ಈಗ ಪುರಾಣ ಮಾಡ್ಕೊಂಡು ನಿಂತ್ಕೆಬೇಡ, ಬೈಕಾಕವತ್ತಿ ಊರ್ಗ್ ಹೋಗ್ಬೇಕು, ನಾಳೆ ಕೆಣ್ ನೋಡಕ್ ಹೋಗ್ಬೇಕು ಅಂತ ಹೇಳಿದೀನಿ. ಇನ್ನ ಇಲ್ಲಿ ಅಲ್ಟ ಹೊಡ್ಕೊಂಡು ನಿಂತ್ಕ. ನಡಿ ಹೋಗಣ.
ಅಯ್ಯಯ್ಯಯ್ಯ, ಬಿಡಜ, ನೀನ್ ಯಾಕಜ ಆ ಪಾಟಿ ಉರ್ಕಿ ಅಂತೀಯ? ಅಯ್ಯ ನಡಿ, ಇನ್ನೇನು ಬಂದಿರೋದೇ ನೋಡಕ್ಕೆ ನೋಡ್ಕೊಂತೀರ, ನಾಳ್ಗಿಳಿಗೆ ಹೋದ್ರೆ ಆಗ್ತೈತಿ. ಈಗಲೇ ಒಂದು ರಾಸೊತ್ತಾಗೈತೆ, ಈಗ ಹೋಗಿ ಆಗ ಈಗ ಅನ್ನುವಾಗ ವಾಪಸ್ ಬರ್ಬೇಕು. ಇನ್ನ ನಾವು ಹುಡ್ಕುವಾಗ ಆಗ್ತೈತಿ, ನಡಿ ನಡಿ.
ಹ್ಞೂ, ನೀನ್ ಇನ್ನ ಇಲ್ಲೇ ಇರೋದ್ ಕಾನ್ಸ್ ಕಾಣ್ತಿರು, ಇಲ್ಲೇ ಇದ್ದು ಬರೀ ನಿಂತ, ನಾನು ಹೋಗ್ತೀನಿ ಊರಿಗೆ.
ಅಲ್ಲ, ಅದ್ ನೋಡಜ, ಅಯ್ಯೋ ಅಯ್ಯಪ್ಪನೇ, ಆಟ ಹತ್ರ ಇದ್ದಾವೆ. ಅಯ್ಯೋ ಭಗವಂತ, ಹಿಂಗ್ ಕೊತ್ತೈತಿ ಮ್ಯಾಕ್ ನೋಡಿರ್ ಕೊತ್ತ ಹೋಗ್ಬೋತೈತಿ. ಆ ಪಾಟಿ ಹತ್ರಕ್ಕೂ ಇದಾವಲ್ಲ, ಭಗವಂತ ರಾಮ ಭಗವಂತ. ನಾ ಅಲ್ಲ, ಈ ಮ್ಯಾಲೆ ತೀರಾ ಮ್ಯಾಲೆ ಇರ್ತಾರಲ್ಲ ಮನೆಯಾಗೆ, ಅವು ಹೆಂಗಿರ್ತಾರ ಅಜ್ಜ? ಅಲ್ಲ, ಹತ್ತೋದು ಹೆಂಗೆ, ಇಳಿಯೋದು ಹೆಂಗೆ? ಆಮೇಲೆ ಅಲ್ಲಿಂದ ಕೆಳಕ್ ನೋಡಿ ತಲೆ ತಿರ್ಗಲ್ವೇ? ನಮಗೆ ಎಲ್ಲನ ಮಾಡಿ ಮೇಲೆ ನಿಂತ್ಕೊಂಡು ಕೆಳಕ್ ನೋಡಿದ್ರೆ ತಲೆಲ್ಲ ತಿರುಗ್ತೈತಿ. ಅಂಥದ್ದು ಆ ಪಾಟಿ ಹತ್ರಕ್ಕೆ ಅಲ್ಲಿ ನಿಂತ್ಕೊಂಡು ನೋಡಿದ್ರೆ ಅವ್ರಿಗೆ ತಲೆಗಿಲೆ ತಿರ್ಗಕ್ಕಿಲ್ವೇನಜ್ಜ?
ಈಗಳೇ ಅವ್ರಿಗೆ ತಲೆ ತಿರುಗುತ್ತ ಹೆಂಗ ಗೊತ್ತಿಲ್ಲ, ಈಗ ನಿನಗ್ ತಿರುಗುತ್ತೆ. ನಾನು ಎರಡು ಬಿಟ್ಟ ಅಂದ್ರೆ ಆಗ್ಲಿಂದ ಹೇಳ್ತಾ ಇದೀನಿ, ರತ್ನ ಅದ್ ಎಲ್ಲೈತೆ ಅವ್ರ ಮನೆ ಹುಡ್ಕಿ ಮಾತಾಡಿಸ್ಕೊಂಡು ಕತ್ಲಾಗವತ್ತಿಗೆ ಮಂತಕ್ ಹೋಗೋಣ ಅಂದ್ರೆ ಬರೀ ಅದನ್ನ ನೋಡಜ ಇದನ್ನ ನೋಡಜ, ಅಲ್ಲಿ ಹೆಂಗಿರ್ತಾರಜ, ಅದನ್ನ ಹೆಂಗ್ ಕಟ್ಟಿರಜ, ಅದಕ್ಕೆ ಹೆಂಗ್ ಬಣ್ಣ ಹೊಡೆದ್ರಜ, ಬರೀ ನಿನ್ನ ಪುರಾಣನೇ ಆತು. ಹೋಗದ್ ಎರಡು ಬಿಟ್ಟ ಅಂದ್ರೆ ತಲೆ ತಿರ್ಗಿ ಇಲ್ಲೇ ಬಿದ್ದು ಬಿಡ್ಬೇಕು. ಬೈನತಿಗೆ ಊರ್ಗ್ ಹೋಗೋದ್ ನೋಡ್ಕೆ ಮನ ಅಂಬಲ್ಲ, ಸುತ್ತಮುತ್ತಲು ಕಪ್ಪಲ್ನಾರ್ ನೋಡ್ದಂಗೆ ಅದನ್ನ ನೋಡಿ ಇದನ್ನ ನೋಡು ಅಂತ ನೋಡ್ತಾವಳೆ. ಈಗ ಬಿಡ್ತೀನಿ ನೋಡಿ, ಈಗ ಸುಮ್ಮ ಮಾತಾಡ್ದಂಗ್ ಬಂದ್ರೆ ಸರಿ, ಇಲ್ಲ ಅಂದ್ರೆ ಯೋರಿಕ್ ಬಿಡ್ತೀನಿ ಪುಟ್ಟಿರಿ ನಿಂಗೆ.
ಅಲ್ಲ, ಈ ವಜ್ಜ ತಿಗ್ದಕ್ ಮೆಣಸಿನ್ಕಾಯಿ ಇಕ್ಕೊಂಡ ಆಡ್ದಂಗ ಆಡ್ತಾನ ಹಂಗೆ. ಅಪ್ರೂಪಕ್ಕೆ ಬಂದಿದೆ ಮಗಳ ಮನೆಗೆ. ಒಂದಿನ ಇದ್ದು ಅಚ್ಚುಕಟ್ಟಾಗಿ ಮಾತುಕತೆ ಆಡಿಸ್ಕೊಂಡು ಬೆಂಗಳೂರೆಲ್ಲ ನೋಡ್ಕೊಂಡು ಹೋಗೋಣ ಅನ್ನಂಗಿಲ್ಲ. ಒಳ್ಳೆ ತಂಟಕ ಆಡ್ದಂಗ ಆಡ್ತಾನ ಹಂಗೆ. ಅಯ್ಯಯ್ಯಪ್ಪ, ಒಳ್ಳೆ ಹಾತ್ರಿಗಿಟ್ಟು ಆಂಜನೇಯ ಆಡ್ದಂಗ ಆಡ್ತಾನಪ್ಪ. ಸಮನಕ್ಕೆ ಎಲ್ಲ ಇವಯ್ಯ 9 ತಿಂಗಳಿಗೆ ಹುಟ್ಟಿಲ್ಲ, 7 ತಿಂಗಳಿಗೆ ಹುಟ್ಟವನಿ, ಅದಕ್ಕೆ ಹಿಂಗೆ ಆಡ್ತಾನೆ. ಅಯ್ಯೋ ಬಾತ್ತಾಗಿ ನಾನಾಗವತ್ತಿಗೆ ಅಜ್ಜನ ಕುಟೆ ಕಾಪ್ರ ಮಾಡಿದ್ದೀನಿ, ಇನ್ಯಾವಳನಾಗಿದ್ರೆ ಹೇಳ್ದೆ ಕೇಳ್ದೆ ಓಡೋಗಿರೋಳು. ಅಯ್ಯೋ ರಾಮ ರಾಮ, ಒಳ್ಳೆ ಉರುಕ್ನ ಹಿಡ್ದಂಗ ಆಡ್ತಾನಪ್ಪ ಇವ ಅಜ್ಜ. ಏ ನಡಿಯಜ್ಜ, ನಾನು ಯಾತದು ನೋಡಲ್ಲ, ನಡಿ ನಡಿ ಹೋಗ್ ಬರೋಣ. ನಾನು ನೋಡ್ತೀನಿ ಅದು ಹೆಂಗೆ ಕತ್ಲಾಗವತ್ತಿಗೆ ಹೋಗ್ತೀಯ ಅಂತನ. ನೋಡ್ ನಡಿ, ಕೇಳ್ಕೊಂಡು ಹೋಗೋಣ. ಅಲ್ಲ ರಾಮ ಭಗವಂತ, ಈ ಪಾಟಿ ದೊಡ್ಡ ಊರಾಗೆ ನಮ್ಮ ಲತಿ ಮನೆ ಎಲ್ಲೈತೆ ಅಂತ ಹೆಂಗ್ ಕಂಡು ಹಿಡಿಯೋದು? ಅದಲ್ದಲೇನ ಯಾರನ್ನ ಹೇಳ್ತಾರೆ ಇಂಥ ಕಡೆಗೆ ಐತೆ ನಿನ್ನ ಮಗಳ ಮನೆ ಅಂತಾರ. ಅಲ್ಲ, ಎತ್ ನೋಡಿದ್ರು ಈಟೀಟು ಉದ್ದ ಒಳ್ಳೆ ಈ ಹೊಸ್ಕೆಗೆ ಗೋಪುರ ಮಾಡ್ತೀವಲ್ಲ ನಾವು, ಹಂಗೆ ಗೋಪುರದಂಗೆ ಮನೆಗಳು ಇದಾವೆ. ಹಾಂ, ಎಲ್ಲಿ ಅಂತ ಹುಡ್ಕೋದು? ಈಗ ಈ ಅಜ್ಜನೇನೋ ಕರ್ಕೊಂಡ್ ಬಂದಿದ್ದೀನಿ. ಇವನ ಅಪ್ಪ ಮನೆ ಸಿಗ್ತಿದ್ರಿ ಅಜ್ಜ ನನ್ನ ಸುಮ್ಮನೆ ಬಿಟ್ಟನೆ. ಯಪ್ಪ ದೇವ್ರೆ, ಇವನಪ್ಪ ಮಾಡೋದು?
ಏಯ್ ಪುಟೀರಿ, ಅಲ್ಲಿ ನೋಡಲ್ಲಿ ಯಾರೋ ಒಬ್ಬ ಒಯ್ ಬತ್ತಾವನೆ, ಅವ ಇನ್ನು ಕೇಳು ಲತಮಾರ್ ಮನೆ ಎಲ್ಲೈತೆ ಅಂತಾನ, ನೋಡ ನೀ ಹೇಳ್ತಾನೇನ. ಅಲ್ಲ ಕಣೆ ಪುಟೀರಿ, ಯಾರನ ನೋಡು, ಇಲ್ಲಿ ಪ್ಯಾಂಟ್ ಶರ್ಟ್ ಹಾಕೊಂಡಿವ್ರಿ, ಯಾರೋ ಒಬ್ರು ಲುಂಗಿ ಹಾಕ್ಯಂಬದೆ ಕಾಣಕ್ಕಿಲ್ವಲ್ಲ. ಅಯ್ಯೋ ಭಗವಂತ, ಅಲ್ಲ ಲುಂಗಿ ಹಾಕ್ಯಂಡ್ರೇನು ಅವು ಮರ್ಯಾದೆ ಆಗ್ತೈತೆ. ಏನ್ ಜನನ ಯೋನ್ ಕತೆನ. ಅಯ್ಯೋ ಸರಿ ಸರಿ, ಅವ್ನು ಯಾರೋ ಬತ್ತಾವನಿ ಕೇಳು, ನಿನ್ ಮಗಳ ಮನೆ ಎಲ್ಲೈತೆ ಅಂತಾನ.
ಎಣೋ ಎಣ ಎಣ ಒಂದ್ ಕ್ಷಣ ನಿಂತ್ಕ ಇಲ್ಲಿ, ನಿನ್ ಯೋನ ಕೇಳ್ಬೇಕಿತ್ತು.
What? What happen? How can help you?
ಅಜೋ, ಇದ್ಯಾತದ ಅಜ, ಇವನು ಬೇರೆ ಬೇಸಾಗ ಮಾತಾಡ್ತಾವನೆ. ಆ ಬಾಸ್ ನಮಗೆ ಬರೋಲ್ಲ ಇವನಿಲ್ಲ. ಅಲ್ಲ, ಇವ ಇಂತ ಹೆಂಗ ಅಜ್ಜ ನಾವು ನಮ್ ಲತಿ ಮನೆ ಅಡ್ರೆಸ್ ಕೇಳೋದು?
ಏ ನನ್ಗೇನ ಗೊತ್ತೇನೆ, ಅದ್ ನೋಡು ಇವ್ ಯಾಕೆ ಆತದ ಮಾತಾಡ್ತಾವನಮ್ಮ. ಅದೇ ನಮ್ಮ ಬೈತಾವನೇ ಇಲ್ಲ, ನಮ್ಮನ್ನು ಹೊಗಳ್ತಾನೆ ಇಲ್ಲ, ಯೋನ್ ಕೇಳ್ತಾನೆ ಯೋನ್ ಗತಿ, ನನ್ಗೂ ಇವನು ಗೊತ್ತಾಗಕ್ಕಿಲ್ಲ.
ಎಣೋ, ನನ್ನ ಮಗಳದು ಮನೆ ಅಡ್ರೆಸ್ ಗೊತ್ತಾ ಕೇಳ್ಬೇಕಿತ್ತು ನಿನ್ನ.
Sorry, I don't know and I cannot understand your language.
ಇದ್ಯಾತದ ಇದು? ಯಾತದ ಉಂಟು ಗಿಂಡು ಅಂತಾನೆ. ಅಯ್ಯಯ್ಯಪ್ಪನಿ, ಏ ಇವನ್ ಸವಾಸಲ ಸುಮ್ಕಿರಿ, ಹೋದ್ರ ಹೋಗ್ತಾನೆ, ಇನ್ನೊಬ್ರನ್ನ ಕೇಳ್ಕೊಂಡು ಹೋಗನ. ಅಯ್ಯಯ್ಯಪ್ಪ, ಯಾತದ ಹೊಂಟು ಗಿಂಡು ಅಂತಾನೆ. ಓ she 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 she. ಈ ಸಿಟಿಯಾಗ ಹೊಂಟು ಪಂಡು ಅಂತ ಮಾತಾಡ್ತಾರೆ. ಅಯ್ಯೋ ಬಗ್ಗು ಅಂತ.
ಹ್ಞೂ ಕಣಜ, ನೀನ್ ಹೇಳೋದು ದಿಟ್ವೆ. ಅದ್ ನೋಡು, ಹೊಂಡು ಗಿಂಡು ಅಂತಾನೆ. ಹಸಿ ಸಿ ಸಿ ಸಿ, ಒಳ್ಳೆಯವ್ರು ಮಾತಾಡ್ದಂಗೆ ಕೆಟ್ಟ ಮಾತು ಇಲ್ಲೂ ಮಾತಾಡ್ತಾರೆ. ಅದಾದ್ಮೇಲೆ ನಾದ್ರೂ ಇಂದ್ಕು ಮುಂದ್ಕು ಯಾತ್ಯಾತ್ರ ತುಸ್ಸು ಪುಸ್ಸು ಅಂತ ಹೇಳ್ತಾನೆ. ಅವ್ ನಮಗೆ ಗೊತ್ತಾಗಕ್ಕಿಲ್ಲ, ಮಾಡಕ್ಕಿಲ್ಲ. ಅಜೋ, ಇವನು ನೋಡಿರೋ ಒಳ್ಳೆ ಕಳ್ಳ ಕಳ್ಳ ಇದ್ದಂಗ ಇದ್ದಾನೆ. ಯಪ್ಪ, ಇವನು ಸವಾಸ್ ಬೇಡ, ನಡಿ, ಸುಮ್ಮನೆ ಹೋಗೋಣ.
ಹ್ಞೂ ಕಣೆ, ನಂಗೂ ಯಾಕ ಭಯ ಆಗ್ತೈತಮ್ಮ, ನಡಿ ರಪ್ಪ ರಪ್ಪ ಮುಂದ್ಕೋಗನ, ಯಾರನ್ನ ಕೇಳಿ ಹೇಳ್ತಾರೆ.
ಅಯ್ಯೋ ಭಗವಂತ, ಬಿಡ ಜಾತಕ್ಕೆ ಅವನೇ ಹೋಗ್ಬಿಟ್ಟತಿಗೆ. ಸರಿ ಸರಿ ಅಜೋ, ಎಲ್ಲ ನಾವಂತ ಕುಕಮನ್ ನಡಿ ಅಜೋ. ನಂಗಂತೂ ಕಾಲು ಬಡ್ತಾ ಹೊಡಿತಾವ್ ಕಣಜ, ಓಡಾಡಿ ಓಡಾಡಿ. ನಡಿ, ಇನ್ನೊಬ್ರು ಯಾರನ್ನ ಅಲ್ಲಿ ಕೇಳೋಣ ನಡಿ, ಎಲ್ಲ ನಾವಂತ ಕುಕಮನ್ ನೆಳ್ಳಾಗಿ.
ಅಯ್ಯೋ, ನಂಗೂ ಕಾಲು ಹಂಗೆ ಹೊಡ್ತಾ ಹೊಡಿತಾವ್ ಕಣಿ. ಸರಿ ಸರಿ ನಡಿ, ಅಲ್ಲಿ ಮರದ ಕೆಳಗ ಒಂದ್ ಕ್ಷಣ ಕೂಕೊಂಡಿದ್ದು ಯಾರನ್ನ ಕೇಳ್ಕೊಂಡು ಹೋಗೋಣ.
ಯಪ್ಪ, ಈಗ ಅಜ ಇನ್ನ ಎಲ್ಲೈತ ಇಲ್ಲ ತೀರ್ಮನಿ. ಅಲ್ಲ, ಅವ್ನು ಯಾರನ್ನ ಕೇಳೋವತ್ ಕ್ಯಾತೆ ಆತದ ಹೇಳ್ದ. ಯಾಗೋ ಅಲ್ಲ, ಒಂದು ಹಣೆ ಕಸ ಹೊಡಿತೈತಲ್ಲ, ಆ ಹಣೆ ಕೇಳನೆ ನೋಡಣ, ಏಳ್ಗಿಳ್ತೈತೇನೆ. ಸುತ್ತಿ ಸುತ್ತಿ ಕಾಲೆಲ್ಲ ಹೊಡ್ತಾ ಹೊಡಿಯೋದಲ್ದಲ್ಲನ ಹೊಟ್ಟೆಲ್ಲ ಕರ್ಗುಟ್ತಾ ಇತ್ ಕಣಾಜ, ಹೋಗತ್ತಾಗಿ.
ಅಯ್ಯೋ, ನಂಗೂ ಹಂಗೆ ಆಗ್ತೈತ್ ಕಣಿ. ಔಷಧಿಗೆ ಉಂಡ್ ಬರ್ಲಿಲ್ಲ ಅಚ್ಚುಕಟ್ಟಾಗೆ ಹೊಟ್ಟೆ ಎಲ್ಲ ಕರ ಕರ ಅಂತ ಆಯ್ತಮ್ಮ. ಆ ಕಸ ಹೊಡಿಯನ್ನೆ. ಏ ಬೇಡ ಸುಮ್ಕಿರು, ಹಂಗೆಲ್ಲ ಎಲ್ ಗೊತ್ತಿರ್ತೈತಿ ಈ ಪಾಟಿ ದೊಡ್ಡ ಊರಾಗೆ. ಯಾರನ್ನ ಬತ್ತಾರ ಕೇಳನ್ ತಡಿ.
ಅಜೋ, ಇಲ್ಲೆಲ್ಲ ನಾವು ಹೋಟ್ಲಾಗ ಯಾತದನ ಒಂದಿಟ್ಟು ತಿಂಬನ್ ಬಾರಜ, ಒಟ್ಟಸ್ ಮೆಟ್ನ ಹೊಡಿತಾ ಐತಿ.
ಏಯ್, ದುಡ್ಡೇನೇನ್ ತೆಕ್ಕಟ್ಲೆ ತಂದೇಳು ಇವಳು. ಇಲ್ಲೆಲ್ಲ ಶಾದೆ ರೇಟ್ ಅಂತೆ. ಯಾವ ಹೋಟ್ಲು ಬೇಡ ಗಿಟ್ಲು ಬೇಡ, ಸುಮ್ಕಿರು. ಲತಾ ಮರ್ ಮನೆಗೆ ಹೋದಾಗ ಯಾತದನ ಉಂಡ್ರ ಆಗ್ತೈತಿ, ಒಂದ್ ಕ್ಷಣ ಉಸ್ಕೊಂಡಿದ್ರೇನು ಸಾಯಲ್ಲ, ಸುಮ್ಕಿರು.
ಈ ವಚ್ಚಪ್ಪ ಉಟ್ಕೊಂಜಸ್ ನನ್ ಮಗ. ಅಲ್ಲ, ಏನ್ ತಿನ್ನು, ಹೊಟ್ಟೆ ಹಚ್ಕೊಂಡವಳೆ, ನಾನು ಹೊಟ್ಟೆ ಹಚ್ಕೊಂಡಿದ್ದೀನಿ, ಯಾತದನ ಒಂದಿಟ್ಟು ಹೋಟ್ಲಾಗ ತಿಂಬನ ಅನ್ನಲ್ಲ. ಅಯ್ಯ ಅಪ್ಪನೇ, ಅಲ್ಲ, ಇಟೆಲ್ಲ ಮಾಡೋದು ಒಟ್ಕೋ ಬಟ್ಕೆ ಅಲ್ಲವೇ? ಅಯ್ಯೋ ದೇವ್ರ, ಈ ವಜ್ಜ ಕೊಟ್ಟು ಪರದಾಡಕ್ಕಾಗಕ್ಕಿಲ್ಲ. ಈ ಬ್ಯಾಗ್ ಆಗಿರೋದು ಒಂದಿಟ್ಟು ತಿಂಬನ ಅಂದ್ರೆ ಅಪ್ರೂಪಕ್ಕೂ ಹೋಗ್ತಾ ಇದೀವಿ. ಇವನ್ ತಕೊಂಬಂದೆ ಅಂತ ಕೇಳ್ತಾಳೆ, ಅವಾಗ ಇವನ್ ಹೇಳೋಣ? ಅಯ್ಯೋ ಭಗವಂತ.
ಏಯ್ ಪುಟ್ಟಿರಿ, ಏನ್ ಆ ಪಾಟಿ ಹೊಟ್ಟಸ್ತೈತೇನಿ? ಯಾಕ ತಟ್ಟಾಡಕ್ಕ ಅಂತ್ಯ?
ಓ ಕಣಜ, ಬೋಲ್ ಹೊಟ್ಟಸ್ತೈತೆ, ಸಂಕಟ ಆಗ್ತೈತಪ್ಪ. ಅಯ್ಯಯ್ಯಪ್ಪನ, ಈ ಪಾಟಿ ಹೊಟ್ಟೆ ಒಂದು ಹೊಸ್ತಿರ್ಲಿಲ್ಲ. ಅದು ಇವತ್ತು ಅದು ಬಸ್ ಸ್ಟ್ಯಾಂಡಿಂದ ನಾನು ನಡ್ಕೊಂಡ್ ಬಂದ್ವಲ್ಲ, ಅದಕ್ಕೆ ಇವನ ಹಿಂಗಾಗಿರ್ತೈತೇನೋ ಕಣಜ, ಹೊಟ್ಟಸ್ತು ಮೆಟ್ನ ಗಣಿತಾಯ್ತು ಹಂಗೆ.
ಆ ಪಾಟಿ ಹೊಟ್ಟಸ್ತಿದ್ರೆ ಆ ಬ್ಯಾಗ್ನಾಗ ಹೋಯ್ತಲ್ಲ ಉಣ್ಣು ಅಂಪ್ಲು, ಅದನ್ನೇ ತಿನ್ನು. ಲತಾ ಮರ್ ಮಾತಕ್ ಹೋದಾಗ ಯಾತದನ ಒಂದಿಟ್ಟು ತಿಂದ್ರ ಆಗ್ತೈತಿ.
ನಿಂದೊಳ್ಳೆ ಕತೆ ಕಣಜ, ಅಪ್ರೂಪಕ್ಕೆ ಅವ್ರ ಮನೆಗೆ ಹೋಗ್ತಾ ಇದೀವಿ, ಬರೀ ಬ್ಯಾಗ್ ತಗೊಂಡು ಹೋಗಕ್ಕಾಗ್ತೈತಿ? ಅದ್ರಾಗಿರೋದೆಲ್ಲ ತಿನ್ಕೊಂಡು ಹೋದ್ರೆ ಅವಳು ಮಕ್ಕು ಕೇಳ್ವೆ. ಅಪ್ರೂಪಕ್ಕೆ ಬಂದಿದ್ದೀರ, ಇವನ್ ತಕ ಬಂದಿದ್ದೀರ ಅಂತಾನ. ನೀನಿರ ನೀನು ಹುಟ್ಟು ಕಂಜೂಸ್ ನನ್ನ ಮಗ ನೀನು. ತಿಂದಿದ್ರೆ ನಾನು ಹಂಗೆ ಇರ್ತೀನಿ, ಅದ್ರಾಗ ಮಾತ್ರ ಯಾತದು ತಿಂಬಲ್ಲ, ಹೋಗು.
ಎಲ ಇವಳ, ನನಗೆ ಎದುರು ಮಾತಾಡಂಗಿದ್ಯಾ? ಈ ಬೀದಲ್ದಿದ್ರೆ ಎರಡು ಬಿಡ್ತಿದ್ದೆ ಹಂಗೆಯ. ಯಾಕ ನೀನು ಬೋಲ್ ಹೆಚ್ಕೊಂಡಿದ್ಯಾ? ಅತ್ತೋಡಲಿ ಯಾರೋ ಒಬ್ಬ ಹೋಗಿ ಬತ್ತಾವ್ನಿ. ನೋಡೋಣ, ಅವ ನನ್ನ ಕೇಳು. ಅದ್ಯಾತದ ಅಡ್ರೆಸ್ ಹೇಳಿದ್ರೆ ಹೋಗನ್ ರಪ್ಪ.
ಹಕಳಜ, ಎಲ್ಲಿ ಬರ್ತಾವನಿ? ತಡಿ ತಡಿ, ನೋಡ್ತೀನಿ, ಕೇಳ್ತೀನಿ.
ಲೋ ಎಣ ಎಣ, ನಿಂತ್ಕೊಳ್ಳೋ, ನಿಂತ್ಕೊಳ್ಳ, ಇಲ್ಲಿ ನಿನ್ ಏನೋ ಕೇಳ್ಬೇಕು, ನಿಂತ್ಕ.
ಅನ್ನೆ, ಅಜ್ಜಿ ನನ್ನೆ, ಏನ್ ಬೇಕಿತ್ತು?
ಅಜೋ, ಅತ್ ನೋಡು, ಇವನ್ ಕನ್ನಡ ನಮ್ ಭಾಷೆ ನಮ್ ಭಾಷೆ ಮಾತಾಡ್ತಾವನಿ. ಹ್ಞೂ, ಎಣ ಎಣ, ಮತ್ತೀಗ ನಮ್ ಲತಮ್ಮರ್ ಮನೆ ಎಲ್ಲೈತೆ ಅಂತ ಕೇಳ್ಬೇಕಿತ್ತು. ಹ್ಮ್, ಗೊತ್ತೇ ಅಣ್ಣ, ನಮ್ ಲತಮ್ಮರ್ ಮನೆ ಎಲ್ಲೈತೆ ಅಂತನ?
ನಾನು ಹುಚ್ಚ, ನೀನು ಹುಚ್ಚಿ, ಅವನು ಹುಚ್ಚ, ಎಲ್ಲ ಹುಚ್ಚರು, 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 ಎಲ್ಲ ಹುಚ್ಚರು.
ಅಜೋ, ಇವನ್ ಹುಚ್ಚ ಅಂತ ಕಾಣ್ತೈತ್ ಕಣೋ ಅಜ. ಅತ್ ನೋಡು, ಅಯ್ಯೋ ಅಯ್ಯಪ್ಪನೇ, ಇವನ್ ಸವಾಸ ಅಲ್ಲ, ಇವನ್ ಹುಚ್ಚ ಅನ್ನಿಸ್ತೈತೆ. ಅಜೋ, ಇಲ್ಲಿರೋದ್ ಬೇಡ, ನೋಡಿ ನೋಡಿ, ಆಮೇಲೆ ಇವನ ಮಾಡ್ಗಿಡೇನು.
ಆ ಕಡೆ ಹ್ಞೂ ಕಣೆ, ಅತ್ ನೋಡು, ಅಯ್ಯಪ್ಪ, ಅವನ ಅವತಾರ ನೋಡಿದ್ರೆ ಸಾಕಾಗ್ತೈತಿ. ಹಾ, ಹುಚ್ಕಿಚ್ಚ ಅನ್ಸುತ್ತೆ. ಆಮೇಲೆ ಹಿಡ್ಕೊಂಡು ಪರ್ಸ್ ಗಿರ್ಸೇನು. ನಡಿಯೇ ನಡಿಯೇ, ಎಲ್ಗ ಒಂದ್ ಕಡೆಗೆ ಹೋಗಿ ಮಡಿಕ್ಕೆಂಬಂದ್ ನಡಿ ನಡಿ. ನನ್ಗೆ ಇವನು ನೋಡ್ದಾಗ್ಲೇ ಭಯ ಆತು. ಇವನ ಅವತಾರನ, ಹಾ, ಇವನ್ಗೆಲ್ಲ ಹುಚ್ಚ್ ಕಿಚ್ಚು ಹಿಡ್ದೈತೆ ಅಂತಾನ. ಅಯ್ಯೋ ಶಿವನೇ, ಇವನು ನೋಡಿದ್ರೆ ಭಯ ಆಗ್ತೈತೆ. ಏ ಪುಟ್ಟಿರಿ, ಹಾ, ಓಡು ಓಡು ಓಡು. ಹೇ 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 ಹೇ, ನಾನು ಹುಚ್ಚ, ನೀನು ಹುಚ್ಚಿ, ಅನ್ನಡು ಓಡ್ತಾವ್ರೆ, ನಿಂತ್ಕೊಳ್ರಿ, ನಿಂತ್ಕೊಳ್ರಿ, ನಿಂತ್ಕೊಳ್ರಿ.
ಅಜೋ ಅಜೋ, ನಿಂತ್ಕೊಳ್ಳಜೋ. ಅತ್ ನೋಡ, ಹುಚ್ಚ ನಮ್ ಕಡೆಗೆ ಬೋತ್ತಾವ್ನೆ. ಮೊದ್ಲೇ ನನ್ ಕುಂಬಳಕಾಯಿ ಇದ್ದಂಗಿದೀನಿ, ನನ್ನ ಕೈಲಿ ಓಡೋಗಕ್ ಆಗಕ್ಕಿಲ್ಲ. ಒಂದ್ಕ್ಷಣ ನಿಧಾನ ಕೊಡೋಗಜೋ, ಅವ್ನ್ ಏನನ ಮಾಡ್ಗಿಡೇನು.
ಅಯ್ಯೋ ಪುಟ್ಟಿರಿ, ಒಂದೇ ದಡ ಬಡ ಓಡಬಾರೆ, ಅವ್ನು ನಿನ್ನಿಂದ ಬೊತ್ತಾವನ್ ಕಣೆ. ಆಮೇಲೆ ನಿನ್ನ ಕರ್ಕೊಂಬರಕ್ ಒಂದ್ ನಾನು ಸಿಗಾಕ್ಕೊಂಬಿಡ್ತೀನಿ. ರಪ್ಪನ್ ಓಡಬಾರೆ, ಆ ಬ್ಯಾಗಲ್ಲಿ ಎಸೆ.
ಅಯ್ಯೋ ಹೋಗಜ, ಬ್ಯಾಗುನು ಎಸೆಯಲ್ಲ, ಯಾತದು ಎಸೆಯಲ್ಲ, ನೀನ್ ಇರ್ಬಾರ ಕಣಜ. ಈ ಬ್ಯಾಗ್ನಾಗ ಯಾವ ಪಾಟಿ ಹಣ್ಣು ಹಂಪ್ಲು ತರಕಾರಿ ಐತೆ, ಬಿಸಾಕ್ ಬರ್ತಾರೆ ಏನಜ. ಅಯ್ಯೋ ನಡಿ ನಡಿ, ಬತ್ತೀನಿ ನಡಿ.
ಹೇ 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 ಹೇ, ನಾನು ಹುಚ್ಚ, ನೀವು ಹುಚ್ಚಿ, ನಮ್ಮಪ್ಪ ಹುಚ್ಚ, ನಮ್ಮಮ್ಮ ಹುಚ್ಚಿ.
ಫ್ರೆಂಡ್ಸ್, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಪುಟ್ಟಿರಜ್ಜಿಯವರು ಯಾವ ರೀತಿ ಅವ್ರ ಮಗಳು ಮನೆನ ಹುಡುಕ್ತಾರೆ ಅನ್ನೋ ಕುತೂಹಲಕಾರಿ ವಿಡಿಯೋನ ಹಾಕ್ತೀನಿ. ಆ ವಿಡಿಯೋನ ನೋಡಬೇಕು ಅಂತ ಹೇಳಿದ್ರೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.